ಸರ್ಕಾರದಿಂದ ಎಲ್ಲ ಇಲಾಖೆಗಳಿಂದ ಬರುತ್ತಿದ್ದ, ಸಾರ್ವಜನಿಕರಿಂದ ಟೆಂಡರ್ ಮೂಲಕ ಬರುತ್ತಿದ್ದ ಕಾಮಗಾರಿಗಳನ್ನು ಬದಲಿಸಿ ಶಾಸಕ ಅನಿಲ್ ಚಿಕ್ಕಮಾದು ತಮ್ಮ ಸಂಬಂಧಿಕರು ಹಾಗೂ ಸಹಪಾಠಿಗಳಿಗೆ ಸಿಗುವಂತೆ ಮಾಡಿಕೊಂಡು ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡುತ್ತಿದ್ದಾರೆ ಎಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಿ ತಿಮ್ಮಯ್ಯ ಆರೋಪಿಸಿದರು. ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾರ್ವಜನಿಕ ಟೆಂಡರ್ ಅನ್ನು ರದ್ದುಪಡಿಸಿ ಖಾಸಗಿ ಸಂಸ್ಥೆಗಳಿಗೆ ಗುತ್ತಿಗೆ ನೀಡುವಂತೆ ಶೇಕಡಾ ನಲವತ್ತರಷ್ಟು ಕಮಿಷನ್ ಆಸೆಗಾಗಿ ಸಚಿವರಿಗೆ ಪತ್ರ ಬರೆದಿದ್ದಾರೆ ಎಂದರು. ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಶೇಕಡಾ ನಲವತ್ತರಷ್ಟು ಕಮಿಷನ್ಗಾಗಿ ಕೆಆರ್ಐಡಿಎಲ್ ಹಾಗೂ ನಿರ್ಮಿತ ಕೇಂದ್ರದ ಖಾಸಗಿ ಸಂಸ್ಥೆಗಳಿಗೆ ನೀಡಿದ್ದಾರೆ ಎಂದರು. ಕೆಆರ್ ನಗರ ಜಿಲ್ಲಾ ಪಂಚಾಯಿತಿ ವಿಭಾಗವೊಂದರಲ್ಲಿ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಎರಡು ಕೋಟಿ ರುಗಳ ಕಾಮಗಾರಿಯನ್ನು ಖಾಸಗಿ ಸಂಸ್ಥೆಗಳಿಗೆ ನೀಡಿದ್ದಾರೆ. ಈ ಸಂಸ್ಥೆಗಳಿಂದ ನಡೆಯುತ್ತಿರುವ ಕಾಮಗಾರಿಗಳು ಕಳಪೆಯಿಂದ ಕೂಡಿದ್ದು ಯಾರೂ ಕೇಳುವವರು ಇಲ್ಲದಂತಾಗಿದೆ. ಕಳೆದ ನಾಲ್ಕು ವರ್ಷಗಳಿಂದ ಸಾವಿರಾರು ಕೋಟಿಗಳು ಅಭಿವೃದ್ಧಿ ಕಾಮಗಾರಿಗಳಿಗೆ ಬರುತ್ತಿದ್ದ ಸಾರ್ವಜನಿಕ ಟೆಂಡರ್ಗಳಿಗೆ ಬರುತ್ತಿಲ್ಲ. ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ಸರ್ಕಾರವು ಶೇಕಡಾ ಇಪ್ಪತ್ನಾಲ್ಕರಷ್ಟು ಭಾಗವನ್ನು ಮೀಸಲಿಟ್ಟಿರುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಗುತ್ತಿಗೆದಾರರು ತಮ್ಮ ಹೆಂಡತಿ ಮತ್ತು ಮಕ್ಕಳ ಒಡವೆ ವಸ್ತುಗಳನ್ನು ಕಳೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರು ಶಾಸಕರ ನಡವಳಿಕೆಯನ್ನು ಖಂಡಿಸಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡುತ್ತೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ದಾಸನಾಯಕ, ಗುತ್ತಿಗೆದಾರರಾದ ಸ್ವಾಮಿ, ಕೆಟಿ ಹರೀಶ್, ಶಿವಲಿಂಗಯ್ಯ ಉಪಸ್ಥಿತರಿದ್ದರು.
ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟು ಮೀಸಲಾತಿ ಇದ್ದಂಥದನ್ನು ಅದನ್ನು ತಪ್ಪಿಸಿ ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೊಳ್ಳೋ ಸಲುವಾಗಿ ಇದನ್ನು ದುರುಪಯೋಗ ಪಡಿಸ್ಕೊಂಡು ಪರ್ಸೆಂಟೇಜ್ಗೋಸ್ಕರವಾಗಿ ನಮ್ಮ ಗುತ್ತಿಗೆದಾರರಿಗೆ, ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಹಾಗೂ ಜನರಲ್ ಅವರು ಕೂಡ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನು ತಪ್ಪಿಸಬೇಕು. ಇದನ್ನು ತಪ್ಪಿಸಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗಿದೆ ತಾಲೂಕಾದ್ಯಂತ. ಅದನ್ನು ಮುಂದಾದರೂ ಕೂಡ ಅದು ತಪ್ಪಿಸಿ ಮಾನ್ಯ ಶಾಸಕರು ನಮ್ಮ ಸಂಘ ಸಂಸ್ಥೆಗಳಿಗೆ ಏನು ಗುತ್ತಿಗೆದಾರರ ಸಂಘ ಸಂಸ್ಥೆಗಳಿಗೆ ಬರುವಂಥ ಕೆಲಸ ಕಾರ್ಯಗಳನ್ನು ಕೊಡೋ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ನಾವು ನಲ್ವತ್ತು ಭಾಗ ಅವರು ಕಮಿಷನ್ ಇಟ್ಕೋತಾರೆ. ಎಮ್ ಎಲ್ ಎ ಅಂತ ಹೇಳಿದ್ರು, ಮತ್ತೆ ಅವರುಗಳ ಸಚಿವರು ಇರ್ಬೋದು, ಎಂ ಪಿಗಳಿರ್ಬೋದು, ಅವರುಗಳಿಗೆಲ್ಲ ಕಮಿಷನ್ಗೋಸ್ಕರ ನಲ್ವತ್ತು ಭಾಗ ಇಟ್ಕೊಂಡು ಇನ್ನು ಅರವತ್ತು ಪರ್ಸೆಂಟ್ ಪರ್ಸೆಂಟ್ನಲ್ಲಿ ಕಾಮಗಾರಿಗಳನ್ನ ಮಾಡ್ತಾರೆ. ನಾವು ಆ ರೀತಿ ಮಾಡ್ತಿರ್ಲಿಲ್ಲ. ನಾವು ಒಂದು ಹತ್ತು ಪರ್ಸೆಂಟು ನಮ್ಮ ಸರ್ಕಾರದ ಒಂದು ಇದ್ರ ಪ್ರಕಾರವಾಗಿ ಹತ್ತು ಭಾಗ ನಾವು ಇಟ್ಕೊಂಡು ಉಳಿದಂಥ ಕಾಮಗಾರಿಗಳನ್ನ ನಾವು ಮಾಡ್ತಾ ಇದ್ದು, ಅದನ್ನು ಮಾಡ್ತಾ ಇಲ್ಲ ಅವರು.
ಒಟ್ಟು ಎಂಟು ಒಟ್ಟು ಎಂಟು ಕೋಟಿ ಕೆಲಸ ಬಂದಿತ್ತು ಜಿಲ್ಲಾ ಪಂಚಾಯತಿ ಡಿವಿಷನ್ ಕೆ ಆರ್ ನಗರಕ್ಕೆ. ಎಂಟು ಕೋಟಿಲಿ ಎರಡು ಕೋಟಿ S C S T reservation ಬಂದಿತ್ತು. ಅದನ್ನ ಶಾಸಕರು ಏನ್ ಮಾಡೋರು, ಅವರ ಲೆಟರ್ ಅಲ್ಲಿ ಅವ್ರ ಟೆಂಡರ್ ಬೇರೆ ಎಲ್ಲರೂ ಹಾಕೊಡ್ತಾರೆ, ಅವ್ರು ಬೇಕಾದವ್ರು ಕೊಡ್ಬೇಕಾಗ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಶಾಸಕರು ಪ್ರಿಯಾಂಕ ಖರ್ಗೆ ಅವ್ರಿಗೆ ಲೆಟರ್ ಹಾಕಿ ಏಜೆನ್ಸಿನ ಚೇಂಜ್ ಮಾಡಿ ನೀವು ಕೆ ಕೆ ಆರ್ ಡಿ ಎಲ್ಗೆ ಹಾಕಿ ಅಂದ್ಬಿಟ್ಟು ಇದನ್ನ ಶಾಸಕರು ಲೆಟರ್ ಅಲ್ಲಿ ಹಾಕಿದ್ದಾರೆ, ಬದಲಾವಣೆ ಮಾಡಿದ್ದಾರೆ ಅವರು.
ಬದಲಾವಣೆ ಮಾಡಿಕೊಂಡು ಬದಲಾವಣೆ ಮಾಡಿಕೊಟ್ಟಿದ್ದಾರೆ.
ಬರೀ ಜಿಲ್ಲಾ ಪಂಚಾಯತಿಗೆ.
ಜಿಲ್ಲಾ ಪಂಚಾಯತಿ ಬಂದಿತ್ತು. ಟೆಂಡರ್ ಕರೆದು ಲ್ಯಾಂಡರ್ ಮಿಷನ್ ಆಗಿತ್ತು ಅದು. ಎಸ್ ಸಿಗಿಷ್ಟು, ಎಸ್ ಟಿಗಿಷ್ಟು, ಜನರಲ್ಗಿಷ್ಟು ಅಂತ. ಆರು ಕೋಟಿ ಜನರಲ್ಗೆ, ಎಸ್ ಸಿ ಎಸ್ ಟಿಗೆ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಹಂಗೆ ಎರಡು ಕೋಟಿ ಬಂದಿತ್ತು.
ಹ್ಮ್
ಅದನ್ನ ಇವರು ನಾವೆಲ್ಲ ಟೆಂಡರ್ ಹಾಕಕ್ ಹೋದಾಗ ಅದನ್ನ ಬದಲಾವಣೆ ಮಾಡಿ ಇವ್ರಿಗೆ ಕೆ ಆರ್ ಡಿ ಎಲ್ ಆರ್ಗೆ ಅದನ್ನ ವರ್ಗಾವಣೆ ಮಾಡವ್ರೆ
ಎಷ್ಟು ಜಿಲ್ಲಾ ಪಂಚಾಯತಿಗೆ ಬಂದಿದ್ದು?
ಜಿಲ್ಲಾ ಪಂಚಾಯತಿಯಿಂದ.
ಯಾವಾಗ ಅದು?
ಅದು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ಲಿ ಆಗಿರೋದು.
ಇದರಿಂದ ನಮ್ಮ ಗುತ್ತಿಗೆದಾರರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಸಾಲ ಸೋಲ ಮಾಡ್ಕೊಂಡು ಬ್ಯಾಂಕ್ಗಳಲ್ಲಿ ಈ ತರ ಖಾಸಗಿಯವರ ಹತ್ರ ಸಾಲ ಸೋಲ ಮಾಡ್ಕೊಂಡು ಬಹಳ ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಯಾವುದೇ ಒಂದು ಬಡ್ಡಿ ಹೆಸರು ಯಾವುದೂ ಕಟ್ಟಕ್ಕಾಗದೇ ತುಂಬಾ ತೊಂದರೆ ಪಡ್ತಾ ಇದ್ದಾರೆ.
ಹ್ಮ್
ಅದನ್ನು ತಪ್ಪಿಸಿ ಮಾನ್ಯ ಶಾಸಕರು ಇನ್ನು ಮುಂದೆ ಆದರೂ ಕೂಡ ಯಾವುದೇ ಕಾಮಗಾರಿಗಳನ್ನ ಸಂಸ್ಥೆಗಳಿಗೆ ಯಾವುದೇ ಸಂಸ್ಥೆಗಳಿಗೆ ಕೊಡದೇನೆ ಗುತ್ತಿಗೆದಾರರಿಗೆ ಬರೋ ರೀತಿಯಲ್ಲಿ ಟೆಂಡರ್ ಮುಖಾಂತರ ಆನ್ಲೈನ್ ಬರೋ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಪತ್ರವನ್ನು ಬರೆದು, ರಾಜ್ಯಪಾಲರು ಕೂಡ ಪತ್ರವನ್ನು ಬರೆದು ನಮ್ಮ ಕೋರಿಕೆಯನ್ನ ತಿಳಿಸ್ತೀವಿ.
ಮತ್ತೆ ಸರ್ಕಾರ ಮುಖ್ಯಮಂತ್ರಿಗಳು ನಾವು ಎಸ್ ಸಿ ಪರ ಮತ್ತೆ ಪರಿಶಿಷ್ಟ ಪಂಗಡದ ಪರ ಇದ್ದೇವೆ ಅಂತ ಹೇಳ್ತಾ ಇರ್ತಾರಲ್ಲ, ಮತ್ತೆ ಮುಖ್ಯಮಂತ್ರಿಗಳು ಹ್ಮ್
ಯಾರು ಆಗಿದ್ರು ಇವಾಗ ಎಲ್ಲ ತಾಲ ತಾಲೂಕಿನ ಕ್ಷೇತ್ರದ ಶಾಸಕರಿಗೆ ನೀವು ಇಷ್ಟ ಬಂದ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಾರೆ.
ಹ್ಮ್
ಅದರಿಂದ ತಾನೇ ಇಷ್ಟೆಲ್ಲ ನಡೀತಾ ಇರೋದು.
ಇವಾಗ ಲ್ಯಾಂಡ್ ನಿರ್ಮಿತಿ ಕೇಂದ್ರದ ಎಷ್ಟು ಕೋಟಿ ರೂಪಾಯಿ ಕೆಲಸ ನಡೀತದೆ ಅಂದ್ರೆ ನಾಲ್ಕೈದು ವರ್ಷದಿಂದ?
ಸುಮಾರು ನೂರಾರು ಕೋಟಿ ಕೆಲಸ ನಡೀತಾ ಇದೆ.
ಒಂದು ವರ್ಷಕ್ಕೆ ಒಂದು ಒಂದು ಸಂಸ್ಥೆಗ ನೂರು ನೂರೈವತ್ತು ಕೋಟಿ ಹೋಗುತ್ತೆ ಒಂದು ವರ್ಷಕ್ಕೆ.
ಐನೂರು ಐನೂರು ಆರ್ನೂರು ಒಂದು ವರ್ಷದಲ್ಲಿ ಒಂದು ಐನೂರು.
ಒಂದು ಆರ್ನೂರು ಕೋಟಿ ಕೆಲಸ ನಡೀತಾ ಇತ್ತು ಹಂಗಾರೆ.
ದೊಡ್ಡ ದೊಡ್ಡ ಭವನಗಳು ಅಂದ್ಕೊಟ್ರೆ ಭಾರಿ ಯೂಸ್ ಆಗುತ್ತೆ. ಎಲ್ಲ ಕಮಿಷನ್ ಅಲ್ಲೇ ನಲ್ವತ್ತು ಪರ್ಸೆಂಟ್ ಕಟ್ ಮಾಡ್ಕೊಂಡು ಬಂದು ಇದು ಮಾಡ್ಕೊತಾರೆ. ಹಂಗಾಗಿ ತುಂಬ ಅನಾಹುತಗಳಾಗ್ತವೆ. ಹಂಗಾಗಿ ಎಸ್ ಟಿ ಎಸ್ ಅವ್ರ ಪಾಪ ತುಂಬ.
ಇವಾಗ ಹಿಂಗಾದ್ರೆ ಹಿಂಗೆ ತಾಲೂಕ್ ಡೆವಲಪ್ಮೆಂಟ್ ಆಗೋದು ಅಂತ ನಿಮ್ ಪ್ರಶ್ನೆ.
ಹೌದು, ಡೆವಲಪ್ಮೆಂಟ್ ಆಗದೇ ಇಲ್ಲ.
ಹ್ಮ್
ಸ್ಥಳೀಯರಿಗೂ ಕೆಲಸ ಸಿಗ್ತಾ ಇಲ್ಲ.
ಸುಮ್ಮನೆ ತೋರ್ ಸುಮ್ಮನೆ ಪಬ್ಲಿಕ್ ಪರ್ಸೆಂಟ್ ಕೆಲಸ ಮಾಡ್ತಿದ್ದು, ಹತ್ತು ಪರ್ಸೆಂಟ್ ನಮ್ಗೆ ಉಳಿತಾಯ ಮಾಡ್ಕೊತಿದ್ರು.
ಎಲ್ಲ ಗೊತ್ತಾಯ್ತು.
ಕಾಮಗಾರಿಗಳಲ್ಲಿ ಆರು ಕೋಟಿ ಜನರಲ್, ಎಂಟು ಎರಡು ಕೋಟಿ ಎಸ್ ಸಿ ಎಸ್ ಟಿಗೆ ರಿಸರ್ವೇಶನ್ ಇತ್ತು
ಹ್ಮ್ ಒಟ್ಟು ಎಂಟು ಕೋಟಿ ಅಭಿವೃದ್ಧಿ ಕೆಲಸದಲ್ಲಿ ಆರು ಕೋಟಿ ಸಾಮಾನ್ಯ, ಹಾ ಇನ್ನು ಎರಡು ಕೋಟಿ
ಸಾಮಾನ್ಯ, ಎರಡು ಕೋಟಿ S C S T reservation ಇತ್ತು. ಅದನ್ನ ಅದನ್ನ ಟೆಂಡರ್ ಕರೆದಿರೋದು, ಟೆಂಡರ್ ಕರೆದಿರಲಿಲ್ಲ, ಆಯ್ತು.
ಗುತ್ತಿಗೆದಾರರಿಗೆ. ಟೆಂಡರ್ ಕರೆದಿದ್ರು.
ಟೆಂಡರ್ ಕರೆದು ಟೆಂಡರ್ ಹಾಕಿದ್ವಿ.
ಹ್ಮ್
ಅದು ರದ್ದುಪಡಿಸಿ
ಹಾಕಿರೋ ಟೆಂಡರ್ ನ ರದ್ದು ಮಾಡಿ ಅದನ್ನ ಚೇಂಜ್ ಮಾಡಿದ್ರು. ಎಲ್ಲಾ ಟೆಂಡರ್ ಹಾಕ್ತಾವ್ರ ಅಂತ ಅದು ಒಂದು ಇದಾಕ್ದಾಗ ಕೀ ಹಾಕಿದಾಗ ಎಷ್ಟ್ ಜನ ಹಾಕಿದಾರೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹಾ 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 ಹ್ಮ್
ಅದು ಓಪನ್ ಮಾಡಕ್ಕೆ ಮುಂಚಿತವಾಗಿ ಅದನ್ನ ನೋಡ್ಕೊಂಡು ಇಷ್ಟು ಜನ ಜಾಸ್ತಿ ಹತ್ತು ಜನ ಹಾಕಾರ, ಹದಿನೈದು ಜನ ಹಾಕಾರ ಅಂತ ಅಂತಿದಂಗೆ ಅದನ್ನ ಅಲ್ಲೇ ಟೆಂಡರ್ ನ ಕ್ಯಾನ್ಸಲ್ ಮಾಡಿ ಅವರು ಕೆ ಆರ್ ಡಿ ಎಲ್ ಮತ್ತೆ ನಿರ್ಮಿತಿ ಕೇಂದ್ರಕ್ಕೆ ವರ್ಗಾವಣೆ ಮಾಡವ್ರೆ.
ಹ್ಮ್ ಹ್ಮ್
ಅದು ಸರ್ಕಾರದಿಂದನೂ ಆದೇಶ ಆಗಿರೋದಿಲ್ಲ ಇಲ್ಲಿ.
ಪರ್ಸೆಂಟೇಜ್ ಕೊಡ್ತಾರೆ ಅಂತ
ಹ್ಮ್
ಅವ್ರಿಗೆ ಹೆಚ್ಚು ಕಮ್ಮಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಧಿಕಾರಿಗಳು, ಶಾಸಕರು, ಮಿನಿಸ್ಟ್ರು ಎಲ್ಲರಿಂದ ಒಂದು ಐವತ್ತು ಪರ್ಸೆಂಟ್ ಅವ್ರಿಗೆ ಆ ಕಾಮಗಾರಿಗಳಿಂದ ಹೋಗುತ್ತೆ.
ಸಂಸ್ಥೆಗಳು.
ನಾವು ಪರ್ಸೆಂಟೇಜ್ ಅವ್ರ ಶಾಸಕರಿಗೆ ಮತ್ತೆ ಯಾರಿಗೂ ಪರ್ಸೆಂಟೇಜ್ ನ ಕೊಡಲ್ಲ. ಹಂಗಾಗಿ ಅವರು ಉದ್ದೇಶಪೂರ್ವಕವಾಗಿ ಅದನ್ನು ಬೇಕು, ನಮ್ ಕಮಿಷನ್ ಸಿಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲಾನು ನಿರ್ಮಿತಿ ಕೇಂದ್ರ ಕೆ ಆರ್ ಡಿ ಎಲ್ ವರ್ಗಾವಣೆ ಮಾಡ್ತಾವ್ರೆ.
ಶಾಸಕರಾಗಿದ್ದರು ಸಾಮಾನ್ಯವಾಗಿ ಎಂ ಪಿ ವೆಂಕಟೇಶು, ಎನ್ ನಾಗರಾಜು ಮತ್ತು ಚಿಕ್ಕಣ್ಣವರೆಲ್ಲ ಇದ್ದರು. ಆದ್ರೂ ಅವರು ತಾಲೂಕಿನ ಅಭಿವೃದ್ಧಿಗೆ ಒಂದು ಕೆಲಸ ಕಾರ್ಯಗಳನ್ನ ತಗೊಬಂದು ಹಾಕ್ತಿದ್ರು. ಮತ್ತು ಗುತ್ತಿಗೆದಾರರಿಗೂ ಸಣ್ಣ ಪುಟ್ಟ ಗುತ್ತಿಗೆದಾರರು ಆವಾಗ ಶಾಸಕರಿದ್ದಾಗ ಎಲ್ಲ ಒಟ್ಟಲ್ಲಿ ಅನ್ನ ಅನ್ನ ಉಣ್ತಿದ್ರು. ಇವತ್ತು ಇವಾಗ ಏನಾಗದ ಅಂತಾರ, ಗುತ್ತಿಗೆದಾರರೆಲ್ಲ ತಬ್ಬಲ್ ಮಕ್ಕಳು ಮಾಡ್ಬಿಟ್ಟಾರ. ಕೋಟೆ ತಾಲೂಕಿನ ಶಾಸಕರು ಮತ್ತೆ ಕೋಟೆ ತಾಲೂಕಿನಲ್ಲಿ ಲೀಡರ್ಗಳು ಅವ್ರವ್ರಿಗೆ ಗೊತ್ತು ಗೊತ್ತಾದಂಗೆ ಕಂಡ್ ಕಂಡಂಗೆ ಅವ್ರಿಗೆ ಕೊಟ್ಬಿಡೋದು. ಯಾವ ಸರ್ಕಾರದ ಟೆಂಡರ್ ಬಂದ್ರು ಅಲ್ಲಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಅವ್ರಿಗೆ ಬೇಕಾಗಿರೋಂಥವ್ರು ಕೊಟ್ಕೊಂಡು ಈ ರೀತಿಯಾಗಿ ಮಾಡ್ತಾವ್ರ. ನಮ್ಮ ಗುತ್ತಿಗೆದಾರರು ಕೋಟೆ ತಾಲೂಕಿನ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರು ಅವ್ರಿಗೆಲ್ಲ ಅನ್ಯಾಯ ಆಯ್ತದ. ನಮ್ಮ ಕೋಟೆ ತಾಲೂಕಿನ ಗುತ್ತಿಗೆದಾರರು ಮತ್ತೆ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಶಾಸಕರು ಅಷ್ಟೇ ಮತ್ತೆ ಮುಖ್ಯಮಂತ್ರಿಯವ್ರನ್ನೂ ಸ್ವಲ್ಪ ಕೇಳ್ಕೊತಾ ಇದ್ದೀವಿ ಸ್ವಾಮಿ.
ಉದಾಹರಣೆಗೆ ಈಗ ನಮ್ಮ ಪರಶುಮೂರ್ತಿ ಅಂತಿದ್ದಾರೆ, ಈಗ ನಮ್ಮ ಕೆರೂರು ನಾಗರಾಜು ಅಂತಿದ್ದಾರೆ. ಈಗ ಕೆರೂರು ನಾಗರಾಜ್ಗೆ ಇಲ್ಲಿ ಎರಡು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ. ಎರಡು ಕೋಟಿ ರೂಪಾಯಿ ಕೆಲಸ ಮಾಡೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಅವರು ಕ್ಲಾಸ್ ತ್ರೀ ಕಾಂಟ್ರಾಕ್ಟ್, ಅರ್ಹತೆ ಇಲ್ಲ ಅಂತವರು ಕೊಟ್ಟಿದ್ದಾರೆ.
ಎಲ್ಲಿ?
ಎಲ್ಲಿ ನಮ್ಮ ಕೋಟೆ ಸಮುದಾಯ ಭವನ, ಜಗಜೀವನ ಸಮುದಾಯ ಭವನ ನಿರ್ಮಿತಿ ಕೇಂದ್ರ ಮುಖಾಂತರ.
ಅಂದ್ರೆ ನಿರ್ಮಿತಿ ಕೇಂದ್ರ ಮುಖಾಂತರ. ಹ್ಮ್ ಹ್ಮ್
ಅವರಿಗೆ ಕಾಂಟ್ರಾಕ್ಟ್ ಲೈಸೆನ್ಸ್ ಬೇಕಾಗಿಲ್ಲ,
ಅದು ಯಾರು ಬೇಕಾದ್ರೆ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು. ಅದೇ ರೀತಿ ಸರ್ಗೂರ್ನಲ್ಲೂ ಕೂಡ ಪರಶುಮೂರ್ತಿಗೆ ಎರಡು ಕೋಟಿ ರೂಪಾಯಿ, ಮತ್ತೆ ಇದು ಯಾವುದು ಭೀಮಟ್ಗೇರಿ ಅಲ್ಲಿ ಒಂದು ಕೋಟಿ ರೂಪಾಯಿ, ಸುಮಾರು ಐದಾರು ಕೋಟಿ ರೂಪಾಯಿ ಕೆಲಸನ ಕೊಟ್ಟಿದ್ದಾರೆ ಅವರಿಗೆ. ಆ
ಒಟ್ಟಲ್ಲಿ ಅವ್ರ ಕಡೆ.